ಈ ಯೂಟ್ಯೂಬ್ ನೋಡಿ ಅಡುಗೆ ಮಾಡೋದಕ್ಕೆ ಬಿಡ್ರಿ ಅವ ನಿಮ್ಗೆ ಹೇಳ್ತಾನೆ ಈ ಕಡೆ ಹಚ್ಚಿಡೋದು ಈ ಕಡೆ ಮಾಡೋದು ಏನು ಮಾಡಿ ಎಲ್ಲ ಮನೆ ಹಾಳು ಮಾಡಿದ ಇವ ನಿಮಗೆ ಹೇಳ್ತಾನೆ ಇವೆಲ್ಲ ನಾಲ್ಗಿ ರುಚಿಗಾಗಿ ಮಾಡಿದಂಥ ಹೊರತು ಹೊಟ್ಟಿ ಹಿತಕ್ಕಾಗಿ ಮಾಡಿದು ಅಲ್ಲ ಮನುಷ್ಯ ಊಟ ನಾಲ್ಗಿ ಕೇಳಿ ಉಣ್ಬೇಕು ಹೊಟ್ಟೆ ಕೇಳಿ ಉಣ್ಬೇಕು ನಾಲ್ಗಿ ಕೇಳಿ ಅಲ್ಲ ನಾವೆಲ್ಲ ಮಂದಿಗೆಲ್ಲ ನಾಲ್ಗಿ ಕೇಳಿ ನಡೆಸೀವಿ ಕೇಳಿ ಎಲ್ಲಿಗೆ ಬಂತ ಪರಿಸ್ಥಿತಿ ಅಂದ್ರೆ ನನಗೆ ನಿನ್ನೆ ನಮ್ಮ ಮಠದಾಗ ಇಂಜಿನಿಯರ್ ಬಂದಿದ್ರು ನಮ್ಮ ಮಠದ ಇಂಜಿನಿಯರ್ ಮುಂಬೈದವ್ರದಾರ ಆರ್ಕಿಟೆಕ್ಚರು ಮಾತಾಡ್ಕೊಂತ ಕುಂತಿದ್ದೀವಿ ಅವ್ರೊಂದು ಮಾತು ಹೇಳಿದ್ರೆ ನನಗೆ ಭಾಳ ಭಯಾನಕ ಅನಿಸ್ತದೆ ಹದಿನೈದು ಸೊಸೈಟಿ ಕಟ್ಟಕತ್ತ ಒಂದು ಸೊಸೈಟಿಯಾಗಿ ಎರಡು ನೂರು ಫ್ಲ್ಯಾಟ್ ಅದಾವ ಅವ್ರಿಗೆ ಆ ಬಿಲ್ಡರು ಮತ್ತು ಮೀಡಿಯೇಟ್ರ್ ಬ್ರೋಕರ್ ಇರ್ತಾರಲ್ಲ ಅವರಿಬ್ಬರು ಕೂಡ ಹೇಳಿದ್ರಂತ ಎರಡು ನೂರು ಮನೆಗಳ ಹದಿನೈದು ಸೊಸೈಟಿ ಏನದಾವ ಅಂದ್ರೆ ಮೂರು ಸಾವಿರ ಫ್ಲ್ಯಾಟು ಒಂದಕ್ಕೂ ಅಡಿಗೆ ಮನೆ ಇಲ್ಲ ಕಿಚನ್ಲೆಸ್ ಫ್ಲ್ಯಾಟ್ ಇದು ಕನ್ಸೆಪ್ಟ್ ಬಂದೈತಿ ಈಗ ಶಹರದೊಳಗೆ ಅವ್ರ ಅಂತಾರ ಮನೆ ಬ್ಯಾಡ ಮನೆ ಎಲ್ಲಿ ತಿನ್ನೋದು ಹೊಡಿ ಜೊಮ್ಯಾಟೊ ಮುಂಜಾನೆ ಒಬ್ಬನ ತರಿಸೋದು ಮಧ್ಯಾಹ್ನಕ್ಕೊಬ್ಬನ ತರಿಸೋದು ಸಂಜೆಗೊಬ್ಬನ ತರಿಸೋದು ತಿಂದು ದ ದೊಡ ಹಲಿಗೆ ಹೊಡ್ಕೊಂಡು ಹೋಗೋದು ಮತ್ತೇನು ಮಾಡೋದು ಇಷ್ಟು ಇರಾಕ್ ಹೆಂಗೆ ಆಕೈತಿ ದಿನ ಒಬ್ಬರು ತಂದು ತಿಂದ್ರೆ ಅಂದ್ರೆ ಇರಾಕ್ ಹೆಂಗೆ ಆಕೈತಿ ಆ ಅನ್ನದೊಳಗೆ ಏನು ಚಲೋದಿರ್ತೈತಿ ಅಲ್ಲ ಅಲ್ರಿ ಅದರೊಳಗೆ ಏನೇನು ಸೇರಿಸಿರ್ತಾರೆ ನಮ್ಮ ನಾಲಿಗೆ ರುಚಿ ಬರ್ಬೇಕಂತ ಅದನ್ನೆಂದರ ವಿಚಾರ ಮಾಡಿವೆನ್ನ ಏನೂ ಮಾಡಿಲ್ಲ ಪ್ರಿಸರ್ವೇಟ್ರಿ ಎಷ್ಟು ಹಾಕ್ಯಾರ ಎಂದರೆ ಕೇಳಿವೆ ಸೋಡಾ ಎಷ್ಟು ಹಾಕಿದ್ರೆ ಎಂದರ ಕೇಳಿವೇನು ನಾವು ಅಜಿನೋಮೋಟೊ ಎಷ್ಟು ಹಾಕಿದ್ರಂತ ಎಂದರ ನೋಡುವೆನ್ ನಾವು ಈ ಲಗ್ನ ಮುಹೂರ್ತದಾಗ ಸಹಿತ ಅಜಿನೋಮೋಟೊ ತಂದು ಹಾಕಾಕತ್ತಾರೀ ಯಾವುದು ನಮ್ಮ ಶರೀರದೊಳಗಿನ ಎಲ್ಲ ಶಕ್ತಿಯನ್ನು ಹೀರಿ ಹೊರಗೆ ಹಾಕೋ ಕೆಲಸ ಮಾಡ್ತೈತಿ ಆ ಅಜಿನೋಮೋಟೋ ಮೋಟೋ ಅಡುಗೆ ಈಗ ಎಲ್ಲರೂ ತಂದು ಅದನ್ನು ಹೆಚ್ಚು ಕಡಿಮೆ ಈಗ ಮನೆಯವರು ಸಹಿತ ಕೆಲವು ಮಂದಿ ಫಾಲೋ ಮಾಡೋಕೆ ಶುರು ಮಾಡ್ಯಾರ ಎರಡು ದಿವ್ಸ ಬದುಕವ್ರಿ ಇದನ್ನು ತಿಂದು ನೀವು ಅದು ಬ್ಯಾನ್ ಐತಿ ಬ್ಯಾನ್ ಇದ್ರೂ ಎಲ್ಲ ಅಂಗಡಿಯಾಗ ಸಿಗ್ತೈತಿ ಇದು ಆಶ್ಚರ್ಯ ನಮ್ಮ ದೇಶದಾಗ ಆಕ್ಸಿಟಾಕ್ಸಿ ನಮ್ಮ ಕಡೆ ನಮ್ಮ ಕಡೆ ಬ್ಯಾನ್ ಐತದು ದನಗಳಿಗೆ ಕೊಡಬಾರ್ದು ಅದು ಹಿಂಡು ಹತ್ನಾಗಂತ ಆದ್ರೆ ಎಲ್ಲರ ಅಂಗಡಿಯಾಗ ಒಂದು ರೂಪಾಯಿ ಕೊಂದು ಸಿಕ್ತೈತಿ ಈಗನು ಸಿಗ್ತೈತಿ ಅದನ್ನು ಬ ತಂದು ಚೂಸ್ತಾರೆ ಹಾಲು ಕರೀತಾರೆ ಅದು ಹಾಲಿನಾಗ ತಕ್ಷಣ ಇಳ್ದಿರ್ತೈತಿ ಯಾವ ಕುಡಿತ ನಮ್ಗೆ ಎಂದೂ ಮಕ್ಕಳಾಗೋದು ಡೇರಿ ಹಾಲು ತಂದುಕೊಡೋರು ಅದೇ ಇರಲಿ ಡೇರಿ ಹಾಲೇನು ಭಾಳ ಚಲೋ ಅಂತ ತಿಳ್ಕೊಂಡಿರಿ ಮೂವತ್ತೆರಡು ಪ್ರಕಾರದ ಕೆಮಿಕಲ್ ಷೇರ್ಲಾರ್ದ ನಮ್ಮ ಮನೆಗೆ ಹಾಲು ಬರೋಕೆ ಸಾಧ್ಯ ಇಲ್ಲ ಅದು ಮೂವತ್ತೆರಡು ಪ್ರಕಾರದ ಕೆಮಿಕಲ್ಸು ಯಾಕಂದ್ರೆ ನಿಮಗೆ ರುಚಿ ಹೆಚ್ಚಾಗಬೇಕು ದಪ್ಪಾಗ ಪದರ ಬರ್ಬೇಕು ಕೆನಿ ಕೆನಿ ಪದರ್ ಬರಬೇಕು ಆಮ್ಯಾಗ ದೌಡ್ ಕೆಡಬಾರ್ದು ಹಾಲು ಇಷ್ಟು ಮಾಡಬೇಕಾಗಿತ್ತು ಅಂದ್ರೆ ಮೂವತ್ತೆರಡು ಪ್ರಕಾರದ ಆಮ್ಯಾಗ ನಿಮ್ಮ ಬಾಯಿಗೆ ನಾಲಿಗೆ ಒಮ್ಮೆ ಸರಿ ಚಟ ಬಿತ್ತಂದ್ರೆ ಬಿಡಬಾರ್ದಂತ ಅನ್ನಿಸ್ಬೇಕು ಇದ್ರ ಸಲುವಾಗಿ ಮೂವತ್ತೆರಡು ಪ್ರಕಾರದ ಕೆಮಿಕಲ್ಗಳನ್ನು ಅದರೊಳಗೆ ಸೇರಿಸಿದನ ಆ ಪಾಕೆಟ್ನಾಗಿಂದು ನಮ್ಮ ಮನೆಗೆ ಬರ್ತೈತಿ ಹಾಲದು ಬೇಕಾಟ್ ಡೈರಿ ಇದ್ರಲ್ದಕ್ಕೆ ಆ ಡೇರಿ ಹಾಲಿನ ಕಲೆಕ್ಷನ್ ಒಂದು ಸಾವಿರ ಲೀಟ್ರ್ ಇತ್ತಂದ್ರೆ ಮಾರಾಡ್ದು ದೀಡ್ ಸಾವಿರ ಎರಡು ಒಂದೂವರೆ ಸಾವಿರ ಲೀಟ್ರ್ ಇರ್ತೈತಿ ಐದುನೂರು ಲೀಟ್ರ್ ಹಾಲು ಎಲ್ಲಿಂದ ಬಂತು ಎಲ್ಲ ಡೂಪ್ಲಿಕೇಟ್ ಅದು ಮಾಡಬಾರದ ಪ್ರಕಾರದಿಂದ ಹಾಲು ತಯಾರು ಮಾಡಿ ಇದನ್ನು ಎಲ್ಲ ತಿಂದು ಉಂಡು ಬದುಕಿದ್ದೀರಿ ಎಲ್ಲ ಮಂದಿ ನಾವು ನೀವು ಎಲ್ಲ ಅವರಾದೀವಿ ನೀವು ಅನ್ನೋರು ಎಲ್ಲನೂ ಹಿಂಗೆ ಹೇಳ್ಕೊತು ಹೋದ್ರಂದ್ರೆ ನಾವು ಬದುಕುದು ಹೆಂಗಿನ್ನಂತ ಸಕ್ಕರೆ ತಿಂತೀರಪ್ಪ ಸಕ್ಕರೆ ಏನು ಚಲೋ ಆಯ್ತದು ಗಂಧಕದ ಪ್ರಮಾಣ ಏನು ನಮ್ಮ ಶರೀರಕ್ಕೆ ಎಷ್ಟು ಬೇಕು ಆಯ್ತೋ ಅದಕ್ಕಿಂತ ಹೆಚ್ಚು ಅಂತ ಎಂದರ ಕೇಳಿವೆ ಅನ್ನೋ ಅದಕ್ಕೆ ಇಲ್ಲ ನಾನು ಹಿಡಿಬಲ್ಲಂತ ಡಿಕ್ಲೇರ್ ಮಾಡಿದ್ರೆ ನಮ್ಮ ಭಾರತೀಯ ಸಕ್ಕರೆಯನ್ನು ಯುರೋಪ್ದವರು ಯಾಕಂತಂದ್ರೆ ಸಲ್ಫರ್ ಟ್ರೀಟ್ಮೆಂಟ್ ಮಾಡುವ ಹತ್ತಿನಾಗ ಬೆಳ್ಳ ಕಾಣ್ಬೇಕಂತ ತಿಳ್ಕೊಂಡು ಏನೇನೋ ಮಾಡ್ತೀವಲ್ಲ ಎಲುವಿನ ಪುಡಿ ಹಚ್ಚುತ್ತೀವಿ ಸತ್ ಸತ್ತ ನಂತರ ಅದ್ರ ಎಲುವಿನ ಪುಡಿ ಇರ್ತೈತಲ್ಲ ಅದನ್ನು ಬಳಸ್ತೀವಿ ಬೆಳ್ಳಗೆ ಮಾಡೋಕ ಸಲ್ಫರ್ ಹಾಕ್ತೀವಿ ಆಮ್ಯಾಗ ಅದ್ರಾಗ ತಿನ್ಬೇಕಾದಂಥ ಅಂಶ ಅಂತ ಏನಿರ್ತೈತಲ್ಲ ಅದು ಕುಡುಕರು ಭಾಗ್ಯವಂತರಪ್ಪ ಮೊಲಾಷಿಯಸ್ ಅಂತ ಏನಿರ್ತೈತಲ್ಲ ಮದರ್ ಲೀಕರ್ ಎಲ್ಲ ಅದ್ರಾಗ ಹೋಗಿರ್ತೈತಿ ಅವು ಕುಡ್ಕ್ರ ಚಲೋ ನೋಡ್ರಿ ಸಾಕ್ರಿ ನಾವು ತಿಂತೀವಿ ಕುಡುಕರ ಅದನ್ನು ಕುಡಿತಾವ ಮತ್ತು ಬರೀ ಹಂಗ ಕೊಟ್ಟು ಕುಡ್ದಿದ್ರಂದ್ರೆ ಚಲೋ ಹಾಕಿತ್ತು ಅದ್ರಾಗ ಏನು ಕೆಮಿಕಲ್ ಹಾಕ್ಯಾವಲ್ಲ ಅವು ಕುಡುಕ್ರು ಶಂಕ ಹೊಡ್ಕೊತ ಹೋಗು ಅವ್ರದ್ದು ಏನು ಬಾಳೆ ನಾಟಗಿಲ್ಲ ಪ್ರತಿಯೊಂದು ಪದಾರ್ಥ ತಗೋರಿ ನೀವು ಮಾರ್ಕೆಟ್ನೊಳಗೆ ಯಾವ ಪದಾರ್ಥದಾಗ ಏನು ಸೇರಿಸಿಲ್ಲ ಮುಂಜಾನೆ ಎದ್ದುಗಳೇನೋ ಶುರು ಮಾಡ್ರಪ್ಪ ಚಹಾ ತಂದ್ರಿ ಚಹಾ ಪೌಡರ್ ಏನು ಪ್ಯೂರ್ ಐತಿ ಇಲ್ಲ ಚಹಾದಿಯಲ್ಲಿ ಒಣಗಿಸಿ ಪುಡಿ ಮಾಡಿ ನಿಮಗೆ ಕೊಡ್ಬೇಕು ಇದಕ್ಕೆ ಚಹಾ ಅಂತಾರೆ ಅದು ಹಾಗಿಲ್ಲ ಅದರೊಳಗೆ ಸಿ ಟಿ ಸಿ ಕುಡಿಸಿದರು ಸಿ ಟಿ ಸಿ ಡಸ್ಟ್ ಕುಡಿಸಿದ್ರು ಸಿ ಟಿ ಸಿ ಡಸ್ಟ್ ಅದರಲ್ಲೇ ತಯಾರು ಮಾಡಿ ಇವತ್ತು ಯಾರು ಒಬ್ಬರ ವಿಚಾರ ಮಾಡಿವನಿ ಇದ್ರೊಳಗೆ ಇಲ್ಲ ಮಾಡೋದು ಇಲ್ಲ ಅವಶ್ಯಕತೆನೂ ಅನಿಸಿಲ್ಲ ಯಾರಿಗೆ ಹೊಡೆದೇವು ಕುಡ್ಕೋತಾವೆ ಹೊಂಟೀವಿ ಹಂಗೆ ಹಾಲು ನೈನೈಗೆ ಹೇಳಿದ್ನಲ್ಲಿ ಹೌದಲ್ವಾ ನೀರು ಕ್ಲೋರಿನೇಟೆಡ್ ವಾಟ್ರು ಯಾವುದು ಚಲೋ ಐತಪ್ಪ ಇದ್ರಾಗ ಬೆಳಗ್ಗೆ ಎದ್ದು ಕೊಡಲೇ ಫಸ್ಟ್ ಐಟಮ್ ಇದು ಎರಡನೇ ದಿನ ನಾಷ್ಟ ನಾಷ್ಟಕ್ಕೆ ಬರ್ರಿ ರವೆ ಉಪ್ಪಿಟ್ಟಾರ ಮಾಡ್ತೀರಿ ಶಿರಾರ ಮಾಡ್ತೀರಿ ಬೇಡ ಇಡ್ಲಿ ಅರ ಮಾಡ್ತೀರಿ ದೋಸೆ ಅಂದ್ರೆ ಅಕ್ಕಿವು ಮಾಡ್ತೀರಿ ಬೇಡ ಗೋಧಿ ಮಾಡ್ತೀರಿ ಅಕ್ಕಿ ಗೋಧಿ ಎರಡೂ ಬೇಕು ಆಚಿಗೆ ಓದ್ಯಾಗ ತಿನ್ನೋದು ಏನಿರ್ತೈತಲ್ಲ ಅದನ್ನು ತೆಗೆದು ಹೊರಗೆ ಹಾಕ್ತಾರೆ ಮೊದಲನ್ನು ಅದ್ರ ಮ್ಯಾಗ ಪದರ್ ಇರ್ತೈತಿಲ್ಲ ರೀ ಅದನ್ನು ಅದ್ರಾಗ ತಿನ್ಬೇಕಾದಂಥ ಅವ್ನುಷ್ ಇವ್ರದ ಆ ಪದರ್ನ್ಯಾಗ ಅದನ್ನು ಸುಲಿದು ಮೊದಲು ದನಗಳಿಗೆ ಹಾಕ್ತಾರೆ ಅದನ್ನು ನಡು ದನಗಳಿಗೆ ಹಾಕ್ಬೇಕೇನು ಇರ್ತೈತಲ್ಲ ಅದು ನಮಗೆ ಹಾಕ್ತಾರೆ ಅದ್ರಾಗ ಏನು ಇರಂಗಿಲ್ಲ ಅದು ದನಕ್ಕೆ ಹಾಕ್ಬೇಕು ಯಾಕೆ ಏನೂ ಇರೋದಿಲ್ಲ ಅಂತಂದ್ರೆ ಆರಾರು ತಿಂಗಳ ಗಟ್ಟಲೆ ಅದಕ್ಕೆ ಹುಳ ಹತ್ತಂಗಿಲ್ಲ ನೀವು ಬೇಕು ರೀ ಮ ಯಾಕೆ ಹಿಂಗೆ ಮಾಡಿದ್ರಂದ್ರೆ ಹುಳ ಹತ್ತಬಾರ್ದಂತ ಹುಳುಗಳು ಮನುಷ್ಯರಿಗೆ ತ ಭಾಳ ಶಾಣಿ ಏನು ತಿನ್ನಬೇಕು ಏನು ತಿನ್ಬಾರ್ದು ಅಂತ ಹುಳುಕ್ಕೆ ಎಷ್ಟು ತಿಳಿತೈತಲ್ಲ ಅಷ್ಟು ಮನುಷ್ಯಾಗ ತಿಳಿದಿದ್ರೆ ಮನುಷ್ಯನೊಂದು ಭಾಳ ಚಾಣೆ ಅಕ್ಕಿದ್ದ ದನಗಳಿಗೆ ತಿಳಿದಟ್ಟು ತಿಳಿದಿತ್ತು ತಿಳಿದಿತ್ತಂದ್ರೆ ಮನುಷ್ಯ ಭಾಳ ಭಾರಿ ಅಕ್ಕ ತಂಬಾಕಿ ಬಿತ್ತಿದ ಹೊಲದಾಗ ದನಗಳು ಬೆಕ್ಕದಂಗೆ ಬಿಡ್ರಿ ಬಾಯ ಎಲಿ ಹಚ್ಚಿ ಎಲೆಗೆ ಬಾಯಿ ಹಚ್ಚಿದ್ರೆ ನಾನು ಕೇಳ್ರಿ ನೀವು ತುಂಬಿದ ಹೊಲದಾಗ ರೀ ತಂಬಾಕು ಹಚ್ಚಿ ತಂಬಾಕ ಬೆಳಿ ಇತ್ತು ಹೊಲದಾಗ ದನ ಹಿಂಗ ಬಿಡ್ರಿ ನೀವು ತಪ್ಪಿ ಸಹಿತ ಅದಕ್ಕೆ ಬಾಯಿ ಹಚ್ಚಂಗಿಲ್ಲ ನಾ ಕೇಳಿದೆ ಅದಕ್ಕೆ ಯಾಕತ್ತ ಏ ತಂಬ ತಿನ್ನು ಪದಾರ್ಥ ಅಲ್ಲಂಥದು ಯಾವ ದನ ತಿನ್ನು ಪದಾರ್ಥ ಅಲ್ಲಂಥದು ಹಂಗ ಸತ್ವ ಅದೇನ ಕರೆ ಇದನ್ನು ಅದು ಇದಕ್ಕೆ ಯಾಕೆ ತಿಳಿವಾರ್ದು ಮತ್ತೆ ಮತ್ತೆ ಬರ್ದಾರೆ ಬರ್ದಾರ ಟವೆಕೋ ಚಿವಿಂಗೀಜ್ ಇಂಜೂರಿ ಎಷ್ಟು ದ ಹೆಲ್ತ್ ಗುಟ್ಕಾ ಚೀವಿಂಗೀಜ್ ಇಂಜೂರಿ ಎಷ್ಟು ನೋಡ್ತೈತಿ ತಿಂತೈತಿ ನೋಡ್ತೈತಿ ತಿಂತೈತಿ ಯುರೋಪ್ದೊಳಗೆ ಹಾಲಿನ ಪ್ಯಾಕೆಟ್ ಮ್ಯಾಗ ಸಹಿತ ಬರೀದು ಕಂಪಲ್ಸರಿ ಮಾಡ್ಯಾರ ಈ ಹಾಲು ಶರೀರಕ್ಕೆ ಅಪಾಯಕಾರಕ ಅಂತ ಯಾವುವು ಆ ಜರ್ಸಿ ಗ್ಯಾಂಗಿನೂ ಅದು ಹಂದಿ ಮಾರಿ ಗ್ಯಾಂಗಿನೂ ಅದರ ಹಾಲು ಹನ್ನೆರಡು ರೋಗಗಳನ್ನು ನಿರ್ಮಾಣ ಮಾಡ್ತಾವು ಅದಕ್ಕೆ ಆ ಹಾಲನ್ನು ಬಳಸುವವ್ರಿಗೆ ಅಲ್ಲಿ ಕಂಪಲ್ಸರಿ ಮಾಡ್ಯಾರ ಆದ್ರೆ ನಮ್ಮ ದೇಶದಾಗ ಮಾಡಿಲ್ಲ ನಮ್ಮ ದೇಶದಾಗ ಮನುಷ್ಯನ ಜೀವದಕ್ಕಿಂತ ಮತ್ತೆ ಯಾವುದು ಇಲ್ಲ ಇಲ್ಲ ಆಗ್ಗದಾರದ ಕಾಳಿನ ಅಂಗಡಿಯಾಗಿಂತ್ಲೂ ಆಗ್ ಯಾವುದು ಅಂದ್ರೆ ಮನುಷ್ಯನ ಜೀವ ಬೆಕ್ಕಾದವ್ರ್ ಬೇಕಾದಲ್ಲಿ ಬೆಕ್ಕಾದಂಗೆ ತೊಗೊಂಡು ಹೋಗ್ರಿ ಅದ್ರು ಬೆಕ್ಕ ತಿನ್ನಿಸ್ರಿ ಬೆಕ್ಕಾದ್ ಉಣಿಸ್ರಿ ಬೆಕ್ಕದಂಗೆ ಕಳಿಸ್ರಿ ಅವ್ರನ್ನ ಯಾರೂ ಕೇಳೋರು ಇಲ್ಲಿ ನಮ್ಮ ದೇಶದಾಗ ಇದು ನಮ್ಮ ಸ್ಥಿತಿ ಕಾಳುಗಳನ್ನು ತಿನ್ಬೇಕಾದ್ರೆ ಮ್ಯಾಲಿಂದ ತೆಗಿಬೇಕೋ ತೆಗಿಬಾರ್ದು ಸತ್ತಿ ಅದರೊಳಗೆ ಸೇರಿಸ್ಬೇಕ್ರಿ ಫೈಬರ್ ಅದ್ರಾಗ ಹಣ್ಣು ಹಂಪಲುಗಳು ನಿಮಗೆ ಹೇಳ್ತೀನಿ ಹೊಡೆದು ಇಷ್ಟು ಔಷಧ ಹೊಡೆದು ತಯಾರು ಮಾಡ್ಯಾರ ಮತ್ತು ತೊಳಿದೆ ನೀವು ನೋಡಕ್ಕೆ ಹೋಗಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ ಈ ಗಟರ್ ನೀರು ಊರದ ದಂಡಿಗೆ ಎಲ್ಲಿ ಒತ್ತಡ ಕಲೆಕ್ಟ್ ಆಗಿರ್ತೈತಲ್ಲ ಅಲ್ಲೇ ಗಾಡಿ ನಿಂದರಿಸಿ ಸ್ವಚ್ಛಗ ತೊಳ್ಕೊಂಡು ನಿಮ್ಮತ್ತಲ್ಲಿ ಮಾರಕ್ಕೆ ಬಂದಿರ್ತೈತೆ ಇನ್ನು ಕೆಲವಂತ ಮೊಲದಾಗ ತೊ ತೊಳ್ಕೊಂಡು ಬಂದಿರ್ತಾರ ಏನು ಹೇಳಿ ನಿಮ್ಗೆ ನೀವು ಮೂಲತನ ಯಾವಾಗೂ ಹೋಗಂಗಿಲ್ಲನ ನಿಮ್ಗೆ ಏನು ಗೊತ್ತ ಆಮ್ಯಾಗ ಗೊತ್ತಿರಬಾರ್ದು ಗೊತ್ತಿಲ್ಲದಕ್ಕೆ ನಡ್ದೈತೆ ನಿಮ್ಮ ಗಾಡಿ ಅಜ್ಞಾನದೊಳಗೆ ಭಾಳ ಸುಖ ಇರ್ತೈತೆ ತೊಂಬೆಮ್ಮಿ ತಿಳಿತಂತಂದ್ರೆ ನೀವು ಬದುಕೋದಿಲ್ಲ ಮತ್ತು ತಿನ್ನೂ ತಿನ್ನುಲ್ಲ ಇದು ನಮ್ಮ ತರಕಾರಿ ಹಣ್ಣು ತರಕಾರಿಗೆ ಹಿಂಗೆ ಹೆಡಕ್ಕೆ ಒಗೆದಿರ್ತೈತಿ ಕೊತ್ತಂಬರಿ ಮೆಂತ್ಯ ಪಲ್ಯ ಹೆಡಕ್ಕೆ ಒಗೆದಿರ್ತೈತೆ ಹಿಂಗೆ ಒಂದು ಸ್ಪ್ರೇ ಮಾಡಿದ ಕೂಡಲೆ ಧಡಗ್ಗನ ನಾಗಪ್ಪನ ಹಿಡಿಯತ್ತಂಗೆ ಎತ್ತೈತ್ ನೋಡಿ ಸ್ವಲ್ಪ ಸ್ಪ್ರೇ ಮಾಡಿದ ಕೂಡ ಏನು ಅದು ವಿಷಾನ ಸ್ಪ್ರೇ ಮಾಡೋದು ವಿಷಾನ ಅದು ಅದನ್ನು ನೀವು ಸಾವಯವದವ್ರು ಏನಾರ ಒಂದು ಜರ ಹೆಡಕ್ಕೆ ಬಿದ್ದತ್ರು ಎಡಕ್ಕೆ ಅದು ಹೆಡಕ್ಕೆ ಹೋಗದೈತಿ ಅದನ್ನೇ ನನಗೆ ಮಾರಾಟ ಮಾಡ್ತಿ ಅಂತ ಮತ್ತೆ ಆ ವಿಷ ಹೊಡೆದು ಕೊಟ್ಟರೆ ಇವನು ತಿನ್ನವನ ಅದನ್ನು ನಾನು ಅದಕ್ಕೆ ತಮಗೆ ಏನು ಪ್ರಾರ್ಥನೆ ಮಾಡ್ಕೋತೀನಿ ಅಂತಂದ್ರೆ ತಾವು ಈ ವಿಷದಿಂದ ಕೂಡಿದಂತಹದ್ದು ವಿಷದಿಂದ ಪರಿಷ್ಕರಿಸಲ್ಪಟ್ಟಂತಹದ್ದು ಮತ್ತು ಅದು ಅಲ್ಲದ ಈ ಹೊರಗಡೆ ಏನೇನು ಪದಾರ್ಥಗಳದಾವು ಅವು ಯಾವ ಪರಿಶುದ್ಧವಾಗಿ ಮಾಡ್ತಾರಂತ ಅನಿಸೋದಿಲ್ಲ ನಮಗೆ ರುಚಿ ಹೆಚ್ಚು ಮಾಡಾಕ ಹೆಚ್ಚು ಕಾಲ ಟಿಕಾಯ್ಸಕ ಏನೇನು ಹಾಕ್ತಾರ ದೇವರ ಬಲ್ಲ ರೀ ಬಲ್ಲ ಎಷ್ಟು ಸಾಧ್ಯ ಐತೆ ಅಷ್ಟು ನಮ್ಮ ಕಣ್ಣಿದರಿಗೆ ನಮ್ಮ ಸುತ್ತಮುತ್ತ ಬೆಳೆದದ್ದಿರ್ಬೇಕು ನಮ್ಮ ಕಣ್ಣಿದರಿಗೆ ನಮ್ಮ ಕಿವಿ ಕೇಳುವಂಥದ್ದು ನಾವು ನೋಡುವಂಥದ್ದು ಇರ್ಬೇಕು ಬಹಳ ಪ್ರವಾಸ ಆಗಿರಬಾರ್ದು ಅದಕ್ಕೆ ಅಂಥ ಕಾಳು ಕಡಿಗಳನ್ನು ನಾವು ತೊಗೊಂಡು ತಿನ್ಬೇಕು ಅವು ಕಾಣಕ್ಕೆ ಎಷ್ಟು ದೊಡ್ಡ ಅವು ಎಷ್ಟು ಚಂದದ ಇದನ್ನು ನೋಡಕ್ಕೆ ಹೋಗ್ಬೇಡ್ರಿ ಆರೋಗ್ಯಕ್ಕೆ ಎಷ್ಟು ಹಿತ ಆದವೋ ಅವನ್ನ ಅದರ ಸಲುವಾಗಿ